ಯುವ ಬರಹಗಾರರಿಗಾಗಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಎಬಿವಿಪಿ ವತಿಯಿಂದ ಆಯೋಜಿಸಲಾಗಿದ್ದ 3 ದಿನಗಳ ರಾಜ್ಯಮಟ್ಟದ ಶಿಬಿರ ಅರಳುವ ಪ್ರತಿಭೆ ಕಾರ್ಯಕ್ರಮವನ್ನು ಲೇಖಕ ಡಾ ಗಜಾನನ ಶರ್ಮಾ ಚಿತ್ರದುರ್ಗದಲ್ಲಿ ನಿನ್ನೆ ಉದ್ಘಾಟಿಸಿದರು. ಈ ವೇಳೆ ದಾವಣಗೆರೆ ವಿರಕ್ತ ಮಠದ ಪೀಠಾಧ್ಯಕ್ಷ ಡಾ ಬಸವಪ್ರಭು ಸ್ವಾಮೀಜಿ, ಎಬಿವಿಪಿ ದಕ್ಷಿಣ ಮಧ್ಯ ಕ್ಷೇತ್ರೀಯ ಸಂಘಟನಾ ಕಾರ್ಯದರ್ಶಿ ಶಿವಕುಮಾರ್, ರಾಜ್ಯ ಉಪಾಧ್ಯಕ್ಷ ಡಾ ಸಾರಾ ಲೇಪಾಕ್ಷ ಮತ್ತಿತರರು ಉಪಸ್ಥಿತರಿದ್ದರು.
ಹೇಗೆ ಬರೀಬೇಕು ಅಂತ ಹೇಳ್ತಾರೆ. ಕಾದಂಬರಿಕಾರರು ಬಂದಾಗ ನೀವು ಮಾತನಾಡಬೇಕಾಗುತ್ತೆ, ಮಾಧ್ಯಮದಲ್ಲಿ ನೀವು ಮಾತನಾಡಬೇಕಾಗುತ್ತೆ.
ಬಳಿಕ ಡಾ ಗಜಾನನ ಶರ್ಮಾ, ಬರಹಗಾರರ ಮೇಲೆ ಸಾಮಾಜಿಕ ಜವಾಬ್ದಾರಿ ಇರುತ್ತದೆ. ಇದನ್ನು ಅರಿತು ರಾಷ್ಟ್ರೀಯತೆ ಸಾರುವಂತಹ ಲೇಖನಗಳಿಗೆ ಆದ್ಯತೆ ನೀಡಬೇಕಾಗುತ್ತದೆ. ಆ ಮೂಲಕ ಸಮಾಜಕ್ಕೆ ಉತ್ತಮ ಸಂದೇಶ ರವಾನಿಸಬೇಕು ಎಂದು ತಿಳಿಸಿದರು.
ಪ್ರಪಂಚ ಹೇಗೆ ನಡೆಯುತ್ತದೆ ಎನ್ನುವುದನ್ನು ಗ್ರಹಿಸುವಂತಹ, ಅದಕ್ಕೆ ಅಗತ್ಯವಾದ ವಿನಯವನ್ನು ಕಲಿಸುವಂತಹ ಒಂದು ಕ್ಷೇತ್ರ. ಬರಹಗಾರ ಅಂದ ತಕ್ಷಣ ನಿಮ್ಮ ಮೇಲೆ ದೊಡ್ಡ ಜವಾಬ್ದಾರಿ ಇರುತ್ತೆ.
ಡಾ ಬಸವಪ್ರಭು ಸ್ವಾಮೀಜಿ, ಯುವ ಸಮೂಹದಲ್ಲಿ ದೇಶದ ಬಗ್ಗೆ ಭಕ್ತಿ, ದೇಶಾಭಿಮಾನ, ರಾಷ್ಟ್ರೀಯತೆ, ಸಂಸ್ಕಾರ, ಸಂಸ್ಕೃತಿ ಬೆಳೆಸುವುದು ಅತಿ ಮುಖ್ಯ. ಈ ನಿಟ್ಟಿನಲ್ಲಿ ಬರಹಗಳು ಮಹತ್ವದ ಪಾತ್ರ ನಿರ್ವಹಿಸುತ್ತವೆ ಎಂದರು.
ಬೀಜವನ್ನು ಬಿತ್ತುತ್ತೇವೋ ಅದು ಮುಂದೆ ಫಲವನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿನೇ ಇವತ್ತು ಯುವ ಜನರಲ್ಲಿ ಇವತ್ತು ನಾವು ದೇಶದ ಬಗ್ಗೆ ಭಕ್ತಿಯನ್ನು ಮೂಡಿಸಬೇಕಾಗಿದೆ. ರಾಷ್ಟ್ರಾಭಿಮಾನ, ದೇಶಾಭಿಮಾನ, ರಾಷ್ಟ್ರೀಯತೆಯನ್ನು ನಾವು ಅವರಿಗೆ ಆ ಸಂಸ್ಕಾರವನ್ನು, ಆ ಸಂಸ್ಕೃತಿಯನ್ನು ಕಲಿಸಬೇಕಾಗಿದೆ.
ಡಾ ಸಾರಾ ಲೇಪಾಕ್ಷ, ಎಬಿವಿಪಿ ದೇಶಕ್ಕೆ ಹಲವು ನಾಯಕರನ್ನು ಕೊಡುಗೆಯಾಗಿ ನೀಡಿದೆ. ಆ ಸಾಲಿನಲ್ಲಿ ಬರಹಗಾರರು ಸಹ ಸೇರುತ್ತಾರೆ ಎಂದು ಹೇಳಿದರು.
ತೋರಿಸ್ತಕ್ಕಂಥದ್ದಕ್ಕೆ ಅನೇಕ ಸಂದರ್ಭದಲ್ಲಿ ನಾವು ಅದನ್ನ ಪ್ರೂಫ್ ಮಾಡಿದ್ದೀವಿ. ಈ ನಿಟ್ಟಿನಲ್ಲಿ ಗ್ರಾಮೀಣ ಭಾಗದಿಂದ ಬಂದಿರತಕ್ಕಂಥ ವಿದ್ಯಾರ್ಥಿಗಳಲ್ಲಿ ಅವರದೇ ಆದಂಥ ಒಂದು ಜ್ಞಾನ ಇರ್ತದೆ. ಆ ಜ್ಞಾನವನ್ನು ತೆಗಿತಕ್ಕಂಥ ಕೆಲಸವನ್ನ, ಹೊರಹೊಮ್ಮತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥ ಶಿಬಿರ ಇದಾಗಿರ್ತದೆ.
ಶಿವಕುಮಾರ್, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಶಿಕ್ಷಣ ಕ್ಷೇತ್ರದ ಅಭ್ಯುದಯಕ್ಕಾಗಿ ನಿರಂತರವಾಗಿ ಕೊಡುಗೆಗಳನ್ನು ನೀಡುತ್ತಾ ಬಂದಿದೆ ಎಂದು ತಿಳಿಸಿದರು.
विद्यार्थी परिषद अलग अलग समय में अलग अलग कार्यक्रम विद्यार्थी परिषद इस देश में किए।